ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? ನಾನು ನಿಮ್ಮ ಮನೆ ಮಗಳು ಸುಜಾತ ಮಲ್ನಾಡ್. ನಾನಿವತ್ತು ನಮ್ಮ ಮಲೆನಾಡಿನ ವಿಶೇಷ ಗದ್ದೆ ಸೌತೆಕಾಯಿ ಅಥವಾ ಇದನ್ನು ಬಣ್ಣ ಸೌತೆಕಾಯಿ ಅಂತೀವಿ ಅಥವಾ ಮೊಗೆಕಾಯಿ ಅಂತಲೂ ಕೂಡ ಕರಿತೀವಿ. ಇದರಲ್ಲಿ ದೀಪಾವಳಿಗೆ ವಿಶೇಷವಾಗಿ ಇದರಲ್ಲಿ ಹುಳಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ, ಅಥವಾ ಸಾಂಬಾರು ಅಂತ ಕೂಡ ಕರಿಬೋದು. ನಮ್ಮ ಕಡೆ ಸಾಂಬಾರಿಗೆ ಜಾಸ್ತಿಯಾಗಿ ಹುಳಿ ಅಂತಲೇ ಹೇಳ್ತೀವಿ. ಇವತ್ತು ಸೌತೆಕಾಯಿ ಹುಳಿನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದು ಮಾಡೋದು ತುಂಬಾ ಸುಲಭ, ತುಂಬ ಬೇಗವಾಗಿ ಮಾಡ್ಬೋದು. ಈ ದೀಪಾವಳಿಗೆ ವಿಶೇಷವಾಗಿ ಈ ಸಾಂಬಾರನ್ನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಶುರು ಮಾಡೋಣವಾ? ಇದನ್ನು ಹೆಚ್ಚಿಬಿಟ್ಟು ಇದರಲ್ಲಿರೋ ಕಹಿ ಅಂಶ ಏನಾದರೂ ಇದ್ದರೆ ತೆಗೆದ್ಬಿಟ್ಟು ಆಮೇಲೆ ಇದನ್ನು ಬೇಯಿಸ್ಕೋಬೇಕು. ಮೊದಲಿಗೆ ನಾನು ಇದನ್ನು ಹೆಚ್ಕೊಂಡ್ಬಿಡ್ತೀನಿ. ಈಗ ಈ ಮೊಗೆಕಾಯಿ ಕಟ್ ಮಾಡುವಾಗ ಇದು ಸಿಪ್ಪೆ ಎಲ್ಲ ತೆಗಿಯೋಕ್ಕಿಲ್ಲ, ಹಾಗೆ ಹಾಕೋಕ್ಕೆ. ಆದರೆ ಇದು ಕಹಿ ಅಂಶ ಇರುತ್ತೆ ಇಲ್ಲಿ, ಇದು ನೋಡ್ಕೊಂಡು ಹಾಕೊಳ್ಳಿ. ಕಹಿ ಅಂಶ ಇದ್ದರೆ ಕ್ಲೀನಾಗಿ ತೆಕ್ಕೊಳ್ಳಿ. ಹಾಂ ನೋಡಿ, ಇದರಲ್ಲಿ ಸ್ವಲ್ಪ ಕಹಿ ಅಂಶ ಇದೆ, ಹಾಗಾಗಿ ಇದನ್ನು ಕ್ಲೀನಾಗಿ ತೆಕ್ಕೊಂಡ್ಬಿಡ್ತೀನಿ ನಾನು. ಯಾಕೆಂದರೆ ಮತ್ತು ಸಾರು ಮಾಡುವಾಗಿದೆಯಲ್ಲ, ಕಹಿ ಅಂಶ ಇದ್ದರೆ ಸಾರೆಲ್ಲ ಕಹಿ ಕಹಿ ಆಗುತ್ತೆ. ಒಂದು ವಿಷಯ ಗೊತ್ತಾ, ನಾವು ಬೇರೆ ಸಾಂಬಾರು ಮಾಡುವಾಗ ಅಥವಾ ಹುಳಿ ಮಾಡುವಾಗ ತರಕಾರಿ ಎಲ್ಲ ಬೆಂದಾದಮೇಲೆ ಅಥವಾ ಸಾಂಬಾರೆಲ್ಲ ರೆಡಿ ಆದಮೇಲೆ ರುಚಿ ನೋಡ್ತೀವಿ. ಆದರೆ ಈ ಮೊಗೆಕಾಯಲ್ಲಿ ಅಥವಾ ಸೌತೆಕಾಯಲ್ಲಿ ಮೊದಲೇ ನಾವು ಈ ಕಹಿನ ನೋಡ್ಕೋಬೇಕಾಗುತ್ತೆ. ಈ ಕಹಿ ಇದ್ದರೆ ಸಾಂಬಾರು ಚೆನ್ನಾಗಾಗೋದಿಲ್ಲ. ಅದಕ್ಕೋಸ್ಕರ ಈ ರೀತಿಯಾಗಿ ಒಂದ್ಸಲ ಕಹಿನ ಪೂರ್ತಿಯಾಗಿ ತೆಕ್ಕೊಂಬಿಡ್ಬೇಕು. ಹಬ್ಬದ ಟೈಮಲ್ಲೆಲ್ಲ ತುಂಬ ಗಡಿಬಿಡಿಲಿರ್ತೀವಲ್ಲ, ಆವಾಗ ಈ ರೀತಿಯಾಗಿ ಸಾಂಬಾರು ಮಾಡಿಕೊಂಡ್ರೆ ರುಚಿನೂ ಅಷ್ಟೇ ಫಸ್ಟ್ ಕ್ಲಾಸ್ ಆಗಿರುತ್ತೆ. ಮತ್ತು ಗಡಿಬಿಡಿಗೂ ನಮಗೆ ಬೇಗ ಈ ಸಾಂಬಾರು ಮಾಡಿ ಮುಗಿಯುತ್ತೆ. ನೋಡಿ, ಹಿಂಗೆ ಹೆಚ್ಕೊಂಡಾದ್ರ ಮೇಲೆ ಇದನ್ನು ಹೀಗೆ ಮಧ್ಯ ಮಧ್ಯೆ ಈ ಥರ ಗೆರೆ ಹಾಕೋಬೇಕು. ಇದು ಎಂತಕ್ಕಂತ ಹೇಳಿ, ಆವಾಗ ಉಪ್ಪು ಹುಳಿ ಖಾರ ಎಲ್ಲ ಚಂದ ಎಳ್ಕೊಳ್ಳುತ್ತೆ. ಅದಕ್ಕೋಸ್ಕರ ಹಿಂಗೆ ಮಾಡೋದು. ನಮ್ಮ ಮಲೆನಾಡಲ್ಲಂತೂ ಯಾರ ಮನೆಗೆ ಹೋದರೂ ಎಲ್ಲರ ಮನೆ ಜಂತಿಲ್ಲೊಂದು ಹತ್ತತ್ತಾದರೂ ಮೊಗೆಕಾಯಿ ನೇತಾಡ್ತಾ ಇರುತ್ತೆ. ಯಾಕೆಂದರೆ ಜಾಸ್ತಿ ಬೆಳಿತೀವಿ ನಮ್ಮ ಮಲೆನಾಡು ಕಡೆ ಇದು ಮೊಗೆಕಾಯಿನ ಭಾಳ ಬೆಳೆಯುವಂಥದ್ದು. ಬೇಸಿಗೆಯಲ್ಲಿ ಎಲ್ಲ ಒಂದು ಸಲ ಗದ್ದೆ ಕೊಯ್ಲೆಲ್ಲ ಆಗುತ್ತಲ್ಲ, ಅವಾಗೆಲ್ಲ ಇದನ್ನು ಬೆಳ್ಕೊಂಡು ಇದನ್ನು ತಂದು ಬಾಳೆ ದಿಂಡಿನ ನಾರಿರುತ್ತಲ್ಲ, ಆ ನಾರಲ್ಲಿ ಕಟ್ಟಿ ಮನೆಯ ಜಂತಿ ಇರುತ್ತೆ. ಸಾಮಾನ್ಯವಾಗಿ ಹಳ್ಳಿಲಿರೋರಿಗೆ ಗೊತ್ತಾಗುತ್ತೆ ಜಂತಿ ಅಂತ ಹೇಳಿದರೆ. ಅಲ್ಲಿ ಕಟ್ಟಿರ್ತೀವಿ. ಯಾಕೆಂದರೆ ಇದು ನೆಲಕ್ಕೆ ತಾಗಬಾರ್ದು, ಈ ತರಕಾರಿ ನೆಲಕ್ಕೆ ತಾಗಿದರೆ ಹಾಳಾಗುತ್ತೆ ಅನ್ನೋದಕ್ಕೆ ಮೇಲ್ಗಡೆ ಕಟ್ಟಿರ್ತೀವಿ. ಯಾವಾಗ ಯಾವಾಗ ಬೇಕೋ ಅವಾಗೆಲ್ಲ ತೆಗೆದು ಸಾರು ಮಾಡ್ಕೊಳ್ಳುವಂಥದ್ದು. ನೋಡಿ, ಹೀಗೆ ನೀಟಾಗಿ ತುಂಡು ಮಾಡ್ಕೊಂಡ್ರೆ ಆಯಿತು.
ತರಕಾರಿನ ಚೆನ್ನಾಗಿ ಒಂದೆರಡು ಸಲ ತೊಳ್ಕೊಂಬಿಡ್ಬೇಕು. ಈಗ ತರಕಾರಿ ತೊಳ್ಕೊಂಡಾಯ್ತಲ್ಲ, ಈ ಸೌತೆಕಾಯಿನ ನಾನೀಗ ಕುಕ್ಕರ್ಗೆ ಹಾಕ್ಕೊಳ್ತಾಯಿದ್ದೀನಿ. ಹಾಗೇನೆ ಬೇಯಿಸ್ಕೋಬೋದು, ಅಡ್ಡಿ ಏನಿಲ್ಲ. ನಾನೀಗ ಬೇಗ ಆಗಲಿ ಅಂತ ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಆಮೇಲೆ ಇದಕ್ಕೆ ಹೆಚ್ಚಿದ ಈರುಳ್ಳಿನ ಹಾಕ್ಕೊಳ್ತಿದ್ದೀನಿ. ಇಷ್ಟಕ್ಕೆ ಚಿಕ್ಕದೊಂದು ಈರುಳ್ಳಿ ಹಾಕಿದ್ರೆ ಸಾಕು, ಭಾರಿ ಈರುಳ್ಳಿ ಅಂತ ಬೇಡ. ಈಗ ಎಂತ ಮಾಡ್ಬೇಕಂದ್ರೆ ಉಪ್ಪು ಹಾಕ್ತಿದ್ದೀನಿ, ಅರ್ಧ ಚಮಚ ಉಪ್ಪು ಹಾಕ್ಕೊಳ್ತೀನಿ. ಆಮೇಲೆ ಬೇಕು ಅಂದರೆ ಮತ್ತೊಂದು ಸಲ ನೋಡ್ಕೊಂಡು ಹಾಕೊಂಡ್ರೆ ಆಯಿತು. ಒಂದೆರಡು ಚಿಟಿಕೆ ಆಗೋಷ್ಟು ಅರಿಶಿನ ಪುಡಿನೂ ಸೇರಿಸ್ಕೋಬೇಕು. ಅಲ್ಲ ನೋಡಿ, ನೀರನ್ನು ಹಾಕೋಬೇಕು. ಸೌತೆಕಾಯಿ ಮುಳುಗುವಷ್ಟು ಮಾತ್ರ ನೀರು ಹಾಕ್ಕೊಂಡಿನಿ, ಜಾಸ್ತಿ ಹಾಕೋದು ಬೇಡ. ಇನ್ನು ರುಬ್ಬಿದ ಮಸಾಲೆ ಕೂಡ ಹಾಕಾಕಿದೆಯಲ್ಲ, ಇಷ್ಟು ಹಾಕೊಂಡ್ರೆ ಸಾಕು. ಈಗ ಒಲೆಗಿಟ್ಟು ಒಂದು ವಿಷಿಲ್ ಕೂಗಿಸ್ಕೋತೀನಿ. ಜಾಸ್ತಿ ಬೇಯಿಸೋದು ಬೇಡ, ಒಂದು ವಿಷಿಲ್ಗಾದರೆ ಸಾಕಾಗುತ್ತೆ. ತುಂಬ ಬೇಯಬಾರ್ದು, ಇದು ಮುಕ್ಕಾಲು ಅಂಶ ಮಾತ್ರ ಬೆಂದಿರಬೇಕು, ಆವಾಗ ಮಾತ್ರ ಚೆನ್ನಾಗಿರುತ್ತೆ. ಈಗ ಇದು ಬೇಯ್ತಾ ಇರಲಿ. ಅಷ್ಟರಲ್ಲಿ ಇದಕ್ಕೊಂದು ಮಸಾಲೆ ರುಬ್ಬಬೇಕಲ್ಲ, ಅದಕ್ಕೊಂದು ಸ್ವಲ್ಪ ಹುರ್ಕೋಬೇಕು. ಅದಕ್ಕೆ ಏನೇನು ಹುರ್ಕೋಬೇಕು ಅಂತ ನಾನು ತೋರಿಸ್ತೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಿದ್ದೀನಿ, ಒಂದು ಎರಡು ಮೂರು ಹನಿ ಹಾಕೊಂಡ್ರೆ ಸಾಕು, ಭಾರಿ ಅಂತ ಹಾಕೋದು ಬೇಡ. ಆಮೇಲೆ ಒಣಮೆಣ್ಸಿನ್ಕಾಯಿ, ಅದ್ರ ಜೊತೆಗೇ ಧನಿಯಾ, ಸಾಸಿವೆ, ಜೀರಿಗೆ ಎಲ್ಲ ಹಾಕಬೇಕು. ಆದರೆ ಸ್ವಲ್ಪ ಇದು ಬಾಡಲಿ, ಆಮೇಲೆ ಹಾಕೊಂಡ್ರೆ ಆಯಿತು. ಅದಕ್ಕೆ ಕೊತ್ತಂಬರಿ ಹಾಕಬೇಕು. ಕೆಲವು ಕಡೆ ಧನಿಯಾ ಅಂತಾರೆ, ನಮ್ಮ ಕಡೆ ಕೊತ್ತಂಬರಿ ಅಂತ ಹೇಳ್ತೀವಿ. ಇದು ಹೆಚ್ಚು ಕಮ್ಮಿ ಒಂದು ಚಮಚ ಹಾಕಿದರೆ ಸಾಕು, ಜಾಸ್ತಿ ಹಾಕೋದು ಬೇಡ, ಭಾರಿ ಮಸಾಲೆ ಆಗಬಾರ್ದು. ಅದಕ್ಕೆ ಒಂದು ಚಮಚ ಅಷ್ಟು ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಅರ್ಧ ಚಮಚ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದ್ರ ಜೊತೆಗೆ ಸಾಸಿವೆ, ಚೂರೇ ಚೂರು ಸಾಸಿವೆ, ಒಂದು ಎರಡು ಚಿಟಿಕೆ ಆಗುವಷ್ಟು ಸಾಸಿವೆ ಹಾಕ್ಕೊಂಡ್ರೆ ಆಯಿತು. ಇಷ್ಟು ಹಾಕೊಂಡ್ಮೇಲೆ ಇದನ್ನೆಲ್ಲ ಚೆನ್ನಾಗಿ ಬಾಡಿಸ್ಕೋಬೇಕು. ಹಿಂಗೆ ನೀವು ಅನ್ಕೊಬೋದು ಭಾರಿ ಮಸಾಲೆ ಅಂತ ಹಾಕ್ಬೇಕಂತೆಲ್ಲ, ಏನೂ ಇಲ್ಲ, ಇಷ್ಟೇ ಹಾಕಿದ್ರೆ ಆಯಿತು, ಭಾರಿ ರುಚಿಯಾಗಿ ಬರುತ್ತೆ. ನೋಡಿ, ಇಷ್ಟು ಹಾಕೊಂಡಿನಲ್ಲ ಸಾಕು. ಇವಾಗ ಇದು ಹುರಿದಿದ್ದು ಸಾಕು. ಇವಾಗ ಇಲ್ಲಿಗೆ ನಾನು ಸ್ಟವ್ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಹುಣಸೆಹಣ್ಣು ಹಾಕ್ಕೊಳ್ತೀನಿ. ನೋಡಿ, ಚೂರೇ ಚೂರು, ಭಾರಿ ಹಾಕೋದು ಬೇಡ. ಹುಣಸೆಹಣ್ಣು ಮತ್ತು ಕಾಯಿ ತುರಿ. ಕಾಯಿ ತುರಿ ಹೆಚ್ಚು ಕಮ್ಮಿ ಒಂದು ಹಿಡಿ ಆಗೋಷ್ಟು ಹಾಕಿನಿ, ಅಷ್ಟು ಹಾಕೊಂಡ್ರೆ ಸಾಕಾಗುತ್ತೆ. ಈಗ ಇದನ್ನು ಬಿಸಿ ಮಾಡೋಕ್ಕಿಲ್ಲ ಆಯಿತಾ, ಹಾಗೇನೆ ಇಷ್ಟನ್ನು ಸೇರಿಸಿ ರುಬ್ಕೊಂಬಿಡ್ಬೇಕೀಗ. ಇವಾಗ ಸೌತೆಕಾಯಿ ಮುಕ್ಕಾಲಂಶ ಚೆನ್ನಾಗಿ ಬೆಂದಿದೆ, ಇಷ್ಟು ಬೆಂದರೆ ಸಾಕು. ನಾನು ಇದನ್ನು ಬೇರೆ ಪಾತ್ರೆಗೆ ಹಾಕೊಳ್ತಾ ಇದ್ದೀನಿ. ಈಗ ನೋಡಿ, ಮಸಾಲೆ ರುಬ್ಕೊಂಡಿದ್ದೀನಿ ನಾನು. ಎಷ್ಟು ಬಣ್ಣ ಚೆನ್ನಾಗಿ ಬಂದಿದೆಯಲ್ಲ, ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿರೋದಲ್ಲ, ಹಾಗಾಗಿ ಬಣ್ಣ ತುಂಬ ಚೆಂದ ಬಂದಿದೆ. ಈಗ ಮಸಾಲೆನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ.
ನೀರು ನೋಡ್ಕೊಂಡು ಹಾಕೋಬೇಕು, ಮತ್ತು ಒಂದೇ ಸಲ ಮೊದಲಿಗೆ ನೀರು ಹಾಕಿಡಬೇಡಿ. ಈ ಹುಳಿ ಇದೆಯಲ್ಲ, ತುಂಬಾ ನೀರು ಹಾಕಬಾರ್ದು, ತುಂಬ ಗಟ್ಟಿ ಇರಬಾರ್ದು. ನಾನೀಗ ಮಿಕ್ಸಿ ತೊಳೆದಿದ್ದ ನೀರು ಮಾತ್ರ ಹಾಕ್ಕೊಳ್ತಾ ಇದ್ದೀನಿ, ಎಕ್ಸ್ಟ್ರಾ ನೀರು ಹಾಕ್ಕೊಳ್ತಾ ಇಲ್ಲ, ಬೇರೆ ನೀರು ಹಾಕ್ಕೊಳ್ತಾ ಇಲ್ಲ. ಅಷ್ಟಿದ್ರೆ ಸಾಕಾಗುತ್ತೆ. ಈಗ ಇದಕ್ಕೆ ತುಂಬ ಮುಖ್ಯವಾದ ಒಂದು ಇಂಗ್ರೀಡಿಯೆಂಟ್ ಹಾಕಬೇಕು. ಏನಂತ ಅಂದ್ಕೊಂಡ್ರೆ ಬೆಲ್ಲ. ಈ ಬೆಲ್ಲ ಹಾಕಿದರೆ ಮಾತ್ರ ಇದಕ್ಕೆ ರುಚಿ ಜಾಸ್ತಿ ಆಗೋದು. ನಮ್ಮ ಕಡೆ ಸ್ವಲ್ಪ ಯಾವುದೇ ಅಡುಗೆ ಮಾಡಲಿ ಸ್ವಲ್ಪ ಸಿಹಿ ಮುಂದಾಗಿರುತ್ತೆ. ಹಾಗಂತ ತುಂಬ ಸಿಹಿ ಸಿಹಿಯಾಗಿ ಮಾಡೋದಿಲ್ಲ, ಸ್ವಲ್ಪ ಒಂದು ಶಾಸ್ತ್ರಕ್ಕೆ ಒಂದು ಸ್ವಲ್ಪ ಬೆಲ್ಲನ ಹಾಕಿರ್ತೀವಿ. ಬೆಲ್ಲ ಇಂಗು ಮಾಮೂಲಿಯಾಗಿ ಇದ್ದೇ ಇದ್ದಿರುತ್ತೆ. ಸಾಮಾನ್ಯವಾಗಿ ಎಲ್ಲ ಹುಳಿಲೂ ನಮ್ಮ ಕಡೆ ಬೆಲ್ಲ ಹಾಕೇ ಹಾಕ್ತೀವಿ. ಅಂದರೆ ತುಂಬ ಹಾಕೋಬಾರ್ದು, ಸ್ವಲ್ಪ ಹಾಕ್ಕೊಂಡ್ರೆ ಆಯಿತು. ಈಗ ಬೆಲ್ಲ ಎಲ್ಲ ಕರಗಲಿ. ಈ ಸಮಯದಲ್ಲಿ ಉಪ್ಪು ಗಿಪ್ಪು ಸರಿಯಾಗಿದೆಯಾ ಅಂತ ನೋಡಿಕೊಂಡು ಕಡಿಮೆ ಆದರೆ ಹಾಕೋಬೇಕು. ಇದು ಕುದೀತಾ ಇರಲಿ, ಒಂದೆರಡು ಕುದಿ ಬಂದರೆ ಸಾಕು, ಜಾಸ್ತಿ ಕುದಿಯೋದು ಬೇಡ. ಎರಡು ಕುದಿ ಬರೋಷ್ಟರಲ್ಲಿ ಇದಕ್ಕೊಂದು ಒಗ್ಗರಣೆ ರೆಡಿ ಮಾಡ್ಕೋಬೇಕು. ಈಗ ಒಗ್ಗರಣೆಗೆ ಒಂದೆರಡರಿಂದ ಮೂರು ಚಮಚ ಎಣ್ಣೆ ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ಎಣ್ಣೆ ಹಾಕೋದು ಬೇಡ, ಇಷ್ಟೇ ಹಾಕ್ಕೊಂಡ್ರೆ ಸಾಕು. ಇದು ಚೆನ್ನಾಗಿ ಕಾಯಲಿ ಒಂದ್ಸಲ. ಸಾಸಿವೆ ಹಾಕ್ಕೊಳ್ತೀನಿ. ಸಾಸಿವೆ ಒಂದೆರಡು ಚಿಟಿಕೆ ಅಷ್ಟು ಹಾಕ್ಕೊಂಡ್ರೆ ಸಾಕು. ಮತ್ತು ಇದ್ರ ಜೊತೆಗೇನೆ ನಾನು ಒಗ್ಗರಣೆಗೆ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಬೆಳ್ಳುಳ್ಳಿ ನೋಡ್ಕೊಳ್ಳಿ, ಸಿಪ್ಪೆ ಸಮೇತ ಆಗಿ ಜಜ್ಜಿ ಹಾಕೋಬೇಕು, ಸಿಪ್ಪೆ ತೆಗೆದು ಹಾಕಬೇಡಿ ಆಯಿತಾ. ಸಿಪ್ಪೆ ಸಮೇತ ಹಾಕಿದ್ರೇ ಭಾರಿ ರುಚಿ ಬರೋದು. ಇದನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಒಂದೆರಡು ನಿಮಿಷ ಬಾಡಿಸ್ಕೋಬೇಕು. ನಿಧಾನ ಉರಿಲಿಟ್ಟು ಬಾಡಿಸ್ಕೊಳ್ಳಿ, ಭಾರಿ ಜೋರು ಉರಿ ಇಡಬೇಡಿ. ಈ ಬೆಳ್ಳುಳ್ಳಿ ಒಗ್ಗರಣೆ ಹಾಕ್ತೀವಲ್ಲ, ಇದು ಭಾರಿ ರುಚಿ ಬರುತ್ತೆ ಸಾರಿಗೆ. ಅದಕ್ಕೋಸ್ಕರ ನಾನು ಬೆಳ್ಳುಳ್ಳಿ ಒಗ್ಗರಣೆ ಹಾಕ್ತಾ ಇರೋದು. ನೋಡಿ, ಇಷ್ಟು ಚೆನ್ನಾಗಿ ಕಾದಿದೆ, ಕೆಂಪಗಾಗಿದೆ ಈಗ ಬೆಳ್ಳುಳ್ಳಿ ಎಲ್ಲ. ಇಷ್ಟಾದರೆ ಸಾಕು. ಈಗ ಸಾರನ್ನು ಕುದೀತಾ ಇದೆ, ಈ ಸಾರಿಗೆ ಒಗ್ಗರಣೆನ ಹಾಕೊಳ್ತೀನಿ. ನೋಡಿ, ಚೆನ್ನಾಗಿ ಕುದಿ ಬರ್ತಾಯಿದೆ. ಇಷ್ಟು ಕುದಿ ಬಂದರೆ ಸಾಕಾಗುತ್ತೆ. ಈಗ ಒಗ್ಗರಣೆನ ನಾನು ಹಾಕ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ಲ, ಫಸ್ಟ್ ಕ್ಲಾಸ್ ಆಗಿರೋ ಸಾರು ರೆಡಿ ಆಯಿತು. ಇಷ್ಟೇ, ಇಷ್ಟು ಸಿಂಪಲಾಗಿ ಮಾಡೋದಲ್ವಾ. ಇದು ಇನ್ನೂ ಕುದಿಯೋದು ಬೇಡ. ಇಷ್ಟಾದಮೇಲೆ ನಾನು ಸ್ಟವ್ನ ಆಫ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿದ್ರಲ್ವ ನಮ್ಮ ಮಲೆನಾಡಿನ ಸ್ಪೆಷಲ್ಲು ಗದ್ದೆ ಸೌತೆಕಾಯಿ ಸಾಂಬಾರು ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ನೋಡಿದ್ರಲ್ವ ನಮ್ಮ ಮಲೆನಾಡಿನ ಸ್ಪೆಷಲ್ ರುಚಿ ರುಚಿಯಾದ ಗದ್ದೆ ಸೌತೆಕಾಯಿ ಹುಳಿ. ಇದು ತುಂಬಾ ರುಚಿಯಾಗಿರುತ್ತೆ. ಮತ್ತು ಹಬ್ಬದ ದಿನಗಳಲ್ಲಿ ಈ ಥರ ಬೇಗ ಆಗುವಂಥ ಅಡುಗೆಗಳನ್ನು ಮಾಡಿಕೊಂಡ್ರೆ ಹೆಣ್ಮಕ್ಳಿಗೂ ಕೂಡ ತುಂಬ ಸುಲಭವಾಗಿ ಬೇಗ ಅಡುಗೆ ಮಾಡ್ಕೊಬಿಡ್ಬೋದಲ್ವ. ರುಚಿನೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಒಂದ್ಸಲ ಮಾಡಿ ತಿಂದರೆ ಇದು ಪದೇ ಪದೇ ಮಾಡ್ಕೋಬೇಕು ಅನಿಸುತ್ತೆ.
ರುಚಿ ಅಂತೂ ಭಾರಿ ಫಸ್ಟ್ ಕ್ಲಾಸ್ ಆಗಿ ಬಂದಿದೆ. ಅನ್ನಕ್ಕಂತೂ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಅನ್ನ, ಕಡುಬು, ದೋಸೆ ಎಲ್ಲದಕ್ಕೂ ಈ ಸಾಂಬಾರು ಹೊಂದುತ್ತೆ. ಹಾಗಾಗಿ ನಿಮಗೆ ತಲೆ ಬಿಸಿ ಇಲ್ಲ ಹಬ್ಬದಲ್ಲಿ. ನೀವು ದೋಸೆ ಗೀಸೆ ಏನಾದರೂ ಬೆಳಗತ ಮಾಡಿದರೆ ದೋಸೆಗಾಗುತ್ತೆ, ಮಧ್ಯಾಹ್ನ ಅನ್ನಕ್ಕೂ ಆಗುತ್ತೆ. ಹಾಗಾಗಿ ಇದನ್ನು ಈ ಸಲ ದೀಪಾವಳಿಗೆ ಮಾಡ್ಕೊಳ್ಳಿ ನಿಮ್ಮ ಮನೇಲೂ ಅಂತ ಹೇಳ್ತಾ, ಮುಂಚಿತವಾಗಿ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯನ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗಿ ಬರಲಾ? ನಮಸ್ಕಾರ.